ಮಲಪ್ರಭಾ ಸೋಷಿಯಲ್ ಕ್ಲಬ್ ವತಿಯಿಂದ ಸಂಸ್ಕೃತಿ ಫೌಂಡೇಶನ್ಗೆ ಒಂದು ತಿಂಗಳ ದಿನಸಿ ವಿತರಣೆ. ಸಂಸ್ಕೃತಿ ಫೌಂಡೇಶನ್ ನಿರಾಶ್ರಿತರ ಆಶ್ರಮಕ್ಕೆ ಬೈಲಹೊಂಗಲ ನಗರದಲ್ಲಿನ ಮಲಪ್ರಭಾ ಸೋಷಿಯಲ್ ಕ್ಲಬ್ನ ತಂಡದವರು ಭೇಟಿ ನೀಡಿದ್ದರು. ಇಲ್ಲಿರುವ ಜನರ ಯೋಗಕ್ಷೇಮ ವಿಚಾರಿಸಿ ಒಂದು ತಿಂಗಳಿಗೆ ಬೇಕಾಗುವ ಉತ್ತಮ ಗುಣಮಟ್ಟದ ಅಕ್ಕಿ, ಗೋಧಿ, ಸಕ್ಕರೆ, ರವಾ, ಬೆಲ್ಲ, ಅಡುಗೆ ಎಣ್ಣೆ, ಕೊಬ್ಬರಿ ಎಣ್ಣೆ ಸೇರಿದಂತೆ ದಿನನಿತ್ಯ ಬಳಕೆಯ ವಸ್ತುಗಳನ್ನು ವಿತರಣೆ ಮಾಡಿದ್ದಾರೆ. ಅಲ್ಲದೆ ಪ್ರತಿ ತಿಂಗಳು ಸಹಾಯ ಮಾಡುವ ಭರವಸೆಯನ್ನ ನೀಡಿ ಸಂಸ್ಕೃತಿ ಫೌಂಡೇಶನ್ನ ಸಾಮಾಜಿಕ ಕಾಳಜಿಯ ಕುರಿತು ಶ್ಲಾಘನೆಯ ಮಾತುಗಳನ್ನು ಆಡಿದ್ದಾರೆ. ಮಲಪ್ರಭಾ ಸೋಷಿಯಲ್ ಕ್ಲಬ್ನ ತಂಡದ ಎಲ್ಲ ಸದಸ್ಯರಿಗೆ ಸಂಸ್ಕೃತಿ ಫೌಂಡೇಶನ್ ವತಿಯಿಂದ ಅನಂತ ಕೋಟಿ ಧನ್ಯವಾದಗಳು.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಆಹಾ ಆಹಾ ಆಹಾ. ಆಹಾ.